ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪ್ರೀತಿಸಿ ಮದುವೆಯಾದಂಥ ಮಂಜುನಾಥ್ಗೆ ಕೈ ಕೊಟ್ಟಂಥ ಪ್ರೀತಿಯ ಮಡದಿ ಲೀಲಾವತಿ. ನೋಡಿ, ಈ ಟ್ಯಾಗ್ಲೈನ್ನ ಕೇಳ್ತಾ ಇದ್ದಾಗೆ ಈ ಥರದ ಅನೇಕ ಘಟನೆಗಳು ಕೂಡ ನಮ್ಮ ಸುತ್ತಮುತ್ತ ನಡೆದೇ ಇರುತ್ತೆ. ಆದರೆ ಇತ್ತೀಚೆಗೆ ಈ ಮದುವೆಯ ಅರ್ಥವೂ ಕೂಡ ಬದಲಾಗ್ತಾ ಇರೋದು. ಯಾಕೆಂದರೆ ಪ್ರೀತಿಸಿ ಮದುವೆ ಆಗಿದ್ದಂಥ ಜೋಡಿ ಇನ್ನೊಬ್ಬ ಪ್ರಿಯಕರನ ಮಾತಿಗೆ ಮರಳಾಗಿ ಮಕ್ಕಳನ್ನೂ ಬಿಟ್ಟು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಂಥ ಗಂಡನನ್ನು ಬಿಟ್ಟು ಓಡಿ ಹೋಗೋದಿದೆಯಲ್ಲ, ಇವೆಲ್ಲವನ್ನು ಕೂಡ ಕೇಳಿದಾಗ ನೋಡಿದಾಗ ನಮ್ಮ ಸಮಾಜ ಯಾವ ರೀತಿಯಾಗಿ ಕಲುಷಿತ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾರನ್ನ ನಂಬೋದು, ಯಾರನ್ನ ಬಿಡೋದು ಅಂತ ನಮಗೆಲ್ರಿಗೂ ಕೂಡ ಮದುವೆಯ ಬಗ್ಗೆ ಬಹಳಷ್ಟು ದೊಡ್ಡ ದೊಡ್ಡ ಕಲ್ಪನೆಗಳಿದೆ. ಈ ಸ್ಟೋರಿಯನ್ನು ನೀವು ಕಂಪ್ಲೀಟಾಗಿ ಕೊನೆಯವರೆಗೂ ನೋಡಿದಾಗ ನಿಮಗೂ ಕೂಡ ಆ ಥರದ ಅಚ್ಚರಿ ಆಗಬಹುದು. ಮದುವೆ ಅಂದರೆ ಅದೊಂದು ಪ್ರಮುಖವಾದಂಥ ಘಟ್ಟ. ದಾಂಪತ್ಯ ಅನ್ನೋದು ಏಳೇಳು ಜನ್ಮಗಳ ಅನುಬಂಧ, ಸ್ವರ್ಗದಲ್ಲೇ ಮದುವೆ ನಿಶ್ಚಯ ಆಗಿರುತ್ತೆ ಅನ್ನೋದನ್ನು ನಾವು ಬಹಳಷ್ಟು ಜನರ ಮಾತುಗಳಲ್ಲಿ ಕೇಳ್ತಾ ಇರ್ತೀವಿ. ಗಂಡ ಹೆಂಡತಿ ಅಂದರೆ ನಿನಗೆ ನಾನು, ನನಗೆ ನೀನು, ಸುಖ ದುಃಖ ಎಲ್ಲದರಲ್ಲೂ ಕಷ್ಟದಲ್ಲೂ ಎಲ್ಲದರಲ್ಲೂ ಕೂಡ ಒಂದಾಗಬೇಕು ಅನ್ನೋ ಒಂದು ಸುಮಧುರವಾದಂಥ ಕ್ಷಣ ಮದುವೆಯ ಬಾಂಧವ್ಯ. ಆದರೆ ಇವತ್ತೆಲ್ಲವೂ ಕಂಪ್ಲೀಟ್ ಬದಲಾಗ್ತಾ ಇದೆ. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿಯನ್ನು ತುಳಿದು ಪುರೋಹಿತರ ಎದುರಿಗೆ ಪ್ರಮಾಣ ವಚನ ಮಾಡಿ ಇಬ್ಬರು ಒಟ್ಟಿಗೆ ಇರ್ತೀವಿ ಅಂತ ಇಲ್ಲಿ ಸ್ಟೋರಿ ಇದೆಯಲ್ಲ, ಗಂಡ ಹೆಂಡತಿ ಇವರಿಬ್ಬರು ಕೂಡ ಪ್ರೀತಿಸಿ ಜೊತೆ ಜೊತೆಯಾಗಿ ಬಾಳ್ತೀವಿ ಅಂತ ಹೇಳಿ ಒಟ್ಟಾದವರು. ಆದರೆ ಇವತ್ತು ಲವ್ವರ್ಗೋಸ್ಕರ ಮೂರು ಮಕ್ಕಳನ್ನು ತೊರೆದು ಗಂಡನನ್ನು ಬಿಟ್ಟು ಓಡಿ ಹೋಗಿರ್ತಕ್ಕಂಥ ಘಟನೆ ಬನ್ನೇರುಘಟ್ಟ ಸಮೀಪದ ಬಸವನಪುರ ಗ್ರಾಮದಲ್ಲಿ ನಡೆದಿರೋದು. ನನಗೆ ಪ್ರಿಯಕರನೇ ಬೇಕು, ನನಗೆ ಗಂಡ ಬೇಡವೇ ಬೇಡ ಅಂತ ಓಡಿ ಹೋಗಿ ಹೆಂಡತಿಗಾಗಿ ಇತ್ತ ಗಂಡ ಕಣ್ಣೀರು ಹಾಕ್ತಾ ಇರೋದು, ಇನ್ನೊಂದು ಕಡೆ ಪ್ರಿಯಕರನೇ ಬೇಕು ಅಂತ ಆತನ ಜೊತೆಗೆ ಮೋಜು ಮಸ್ತಿಯನ್ನು ಮಾಡ್ತಾ ಇರ್ತಕ್ಕಂಥ ಹೆಂಡತಿ. ಈ ಸ್ಟೋರಿ ಬದಲಾಗ್ತಾ ಇರೋ ನಮ್ಮ ಸಮಾಜ, ನಮ್ಮ ಹೆಣ್ಣು ಮಕ್ಕಳು, ನಂಬಿಸಿ ಬೆನ್ನಿಗೆ ಚೂರಿ ಹಾಕಿದಂಥ ಸ್ನೇಹಿತರು, ಹೀಗೆ ಕಲುಷಿತ ಸಮಾಜಕ್ಕೆ ಹಿಡಿದಂಥ ಕೈಗನ್ನಡಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಅವರಿಬ್ಬರು ಪ್ರೀತಿಸಿ ಮದುವೆ ಆಗಿದ್ದರು, ಪ್ರೇಮ ವಿವಾಹ. ಇಬ್ಬರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಮೂರು ಮುದ್ದಾದ ಮಕ್ಕಳು ಕೂಡ ಇದೆ. ಈ ಸುಂದರ ಸಂಸಾರದಲ್ಲಿ ಈಗ ಬಿರುಗಾಳಿ ಎದ್ದಿರೋ ಘಟನೆ ಮಾಧ್ಯಮಗಳ ಮುಂದೆ ಬಂದು ಗಂಡ ಮಂಜುನಾಥ್ ಬಿಕ್ಕಿ ಬಿಕ್ಕಿ ಅಳ್ತಾ ಇರೋದು. ಪ್ರೀತಿಸಿ ಮಂಜುನಾಥ್ನನ್ನ ಮದುವೆಯಾಗಿದ್ದಂಥ ಲೀಲಾವತಿ ಈಕೆ ಮದುವೆಯಾದ ಹನ್ನೊಂದು ವರ್ಷಗಳ ಬಳಿಕ, ನೋಡಿ ಒಂದೆರಡು ವರ್ಷ ಅಲ್ಲ, ಹನ್ನೊಂದು ವರ್ಷಗಳ ಬಳಿಕ ಗಂಡ ಮತ್ತು ಮೂವರು ಮಕ್ಕಳನ್ನು ಬಿಟ್ಟು ಹೊಸ ಲವ್ವರ್ ಜೊತೆ ಸೆಟ್ಲಾಗಲಿಕ್ಕೆ ಪರಾರಿಯಾಗಿ ಹೋಗಿರೋದು. ಪ್ರೀತಿಸಿ ಮದುವೆಯಾದಂಥ ಲೀಲಾವತಿ ಮನೆ ಬಿಟ್ಟು ಓಡಿ ಹೋಗಿರೋದನ್ನು ಕಂಡಂಥ ಗಂಡ ಮಂಜುನಾಥ್ ಅಕ್ಷರಶಃ ಕಣ್ಣೀರು ಹಾಕ್ತಾ ಇದ್ದಾರೆ. ಮಾಧ್ಯಮಗಳ ಮುಂದೆ ಬಂದು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಈಗಲೂ ಕೂಡ ಈ ಮಂಜುನಾಥ್ ಯಾವ ರೀತಿಯಾದಂಥ ಅಮಾಯಕ ಅಂದುಬಿಟ್ರೆ, ಈಗಲೂ ಮಾಧ್ಯಮಗಳ ಮುಂದೆ ಮಾತನಾಡಬೇಕಾದ್ರೆ ನನ್ನ ಹೆಂಡತಿಯನ್ನು ಮರಳು ಮಾಡಿ ಕರೆದುಕೊಂಡು ಹೋಗಿಬಿಟ್ಟ, ನನ್ನ ಹೆಂಡತಿ ಆ ತರಹದ ಅವಳು ಅಲ್ಲವೇ ಅಲ್ಲ ಅನ್ನೋ ರೀತಿಯಾಗಿ ಈಗಲೂ ಕೂಡ ಬಂದರೆ ಅದನ್ನೆಲ್ಲವನ್ನೂ ಕೂಡ ಅಕ್ಸೆಪ್ಟ್ ಮಾಡಿ ಮತ್ತೆ ಜೀವನವನ್ನು ನಡೆಸೋ ರೀತಿಯಾಗಿ ಮಾತನಾಡೋ ಪುರುಷರಿದ್ದಾರಲ್ವ, ಅದು ಅಚ್ಚರಿ ಅಂತ ಅನಿಸುತ್ತೆ. ನೋಡಿ, ಘಟನೆ ನಡೆದಿರೋದು ಯಾವುದೋ ಬೇರೆ ಸ್ಟೇಟ್ನಲ್ಲಲ್ಲ. ನಾವೆಲ್ಲರೂ ಯಾಕೆ ಶಾಕ್ ಆಗಬೇಕು ಅಂದರೆ, ಇತ್ತೀಚೆಗೆ ನಮ್ಮ ಗ್ರಾಮಗಳಲ್ಲಿರ್ತಕ್ಕಂಥ ಹೆಣ್ಣುಮಕ್ಕಳು ಭಾಳಷ್ಟು ಸಭ್ಯಸ್ಥ ಹೆಣ್ಣುಮಕ್ಕಳು ಅಂತ ನಾವು ಮಾತನಾಡ್ತಾ ಇರೋ ಸಮೀಪದಲ್ಲಿ ಈ ಥರದ ಅನೇಕ ಚಿತ್ರ ವಿಚಿತ್ರ ಘಟನೆಗಳನ್ನು ಕೇಳ್ತಾ ಇದ್ದೀವಿ.
ನಮ್ಮದೇ ಬೆಂಗಳೂರಿನ ಬನ್ನೇರುಘಟ್ಟ ಸಮೀಪದ ಬಸವನಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಪ್ರೀತಿಸಿ ಮದುವೆಯಾದಂಥ ಹೆಂಡತಿಗಾಗಿ ಗಂಡ ಒಂದು ಕಡೆ ಗೋಳಾಡ್ತಾ ಇದ್ದಾನೆ. ಕ್ಯಾಬ್ ಡ್ರೈವರ್ ಆಗಿದ್ದಂಥ ಪತಿ ಮಂಜುನಾಥ್ ಹಾಗೂ ಲೀಲಾವತಿ ದಂಪತಿಗೆ ಎರಡು ಮಕ್ಕಳು ಮತ್ತು ಒಂದು ಗಂಡು ಮಗು ಇದೆ. ಬಸವನಪುರದಲ್ಲಿ ಮಂಜುನಾಥ್ ಲೀಲಾವತಿ ವಾಸ ಮಾಡ್ಕೊಂಡಿದ್ರು. ಕಳೆದ ಎರಡು ವರ್ಷಗಳ ಹಿಂದೆ ಲೀಲಾವತಿಗೆ ಸಂತೋಷ್ ಎಂಬಾತನ ಪರಿಚಯವಾಗುತ್ತೆ. ಸಂತೋಷ್ ಜೊತೆಗೆ ಮಂಜುನಾಥ್ ಪತ್ನಿ ಲೀಲಾವತಿ ಅಕ್ರಮ ಸಂಬಂಧವನ್ನು ಹೊಂದಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಆರಂಭದಲ್ಲಿ ಹೀಗೆ ಯಾವಾಗ ಹೇಗೆ ಶುರುವಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಒಂದು ಕಡೆ ನಂಬಿದಂಥ ಸ್ನೇಹಿತನನ್ನು ಮನೆಗೆ ಬಿಟ್ಕೊಳ್ಳೋದು, ಒಂದು ಕಡೆ ಎಲ್ಲೋ ಎಡವಟ್ಟ ತಪ್ಪಾಗ್ಬಿಡುತ್ತಾ, ಈ ಥರ ಯಾರ ಮೇಲೆ ವಿಶ್ವಾಸವನ್ನು ಕೂಡ ಇಡ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿದ್ದೀವಿ ನಾವು. ಸಾಕಷ್ಟು ಬಾರಿ ಇದನ್ನು ಸಹಜವಾಗಿಯೇ ಪತಿ ಮಂಜುನಾಥ್ ಪ್ರಶ್ನೆ ಮಾಡಿದ್ರಂತೆ, ಯಾಕೆ ನೀನು ಆತನ ಜೊತೆ ಕ್ಲೋಸ್ ಆಗಿರ್ತೀಯ, ಯಾಕೆ ಕ್ಲೋಸ್ ಆಗಿ ಮೂವ್ ಮಾಡ್ತಿದ್ಯಾ, ಇದು ಸರಿ ಹೋಗೋದಿಲ್ಲ ಅಂತ. ಆದರೆ ಎಷ್ಟು ಹೇಳಿದರೂ ಒಳ್ಳೆಯ ಬುದ್ಧಿ ಕಲಿಯದಂಥ ಪತ್ನಿ ಲೀಲಾವತಿ ಪ್ರಿಯಕರ ಸಂತೋಷ್ ಜೊತೆಗೆ ಈಗ ಎಸ್ಕೇಪ್ ಆಗಿರೋದು. ಕಳೆದ ಭಾನುವಾರ ಮಂಜುನಾಥ್ ಪತ್ನಿ ಮನೆಯಿಂದ ಓಡಿ ಹೋಗಿಬಿಟ್ಟಿದ್ದಾಳೆ. ಮನೆಯಲ್ಲೀಗ ಲೀಲಾವತಿ ಗಂಡ ಹಾಗೂ ಮಕ್ಕಳು ಅಷ್ಟರು ಕಣ್ಣೀರು ಹಾಕ್ತಾ ಇದ್ದಾರೆ. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟವಾಗಿ ಕೇಸ್ ಕೂಡ ದಾಖಲಾಗಿದೆ. ಮಂಜುನಾಥ್ ಇದಾನೋ ಇಲ್ವೋ ಎಲ್ಲವನ್ನು ತಿಳ್ಕೊಂಡೇ ಆತ ಮನೆಗೆ ಬರ್ತಾ ಇದ್ದ. ಫೋನ್ ಮಾಡ್ತಾ ಇದ್ದ ನನ್ನ ಹೆಂಡತಿಗೆ, ನಾನು ಇದೀನೋ ಇಲ್ಲೋ, ಕೆಲ್ಸಕ್ಕೆ ಹೋಗಿದ್ದೀನೋ, ಕ್ಯಾಬ್ ಡ್ರೈವರ್ ಬೇರೆ, ಹೊರಗೆ ಇಡೀ ಸಂಸಾರವನ್ನು ಸಾಕ್ಲಿಕ್ಕೆ ಆತ ಕಷ್ಟಪಟ್ಟು ದುಡಿತಾ ಇದ್ದ. ಇತ್ತ ಲೀಲಾವತಿ ದೇಹದ ಹಾಸಿಗೆ ಇನ್ನೊಬ್ಬನ ಜೊತೆಗೆ ಈ ರೀತಿಯಾಗಿ ಸೆರಗು ಹಾಸಿರ್ತಕ್ಕಂಥ ಘಟನೆ. ನೋಡಿ, ನನ್ನ ಹೆಂಡತಿ ತೆಳ್ಳಗೆ ಬೆಳ್ಳಗಿದ್ದಾಳೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಸ್ವಲ್ಪ ಸೌಂದರ್ಯವತಿ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಆಕೆನ ಮರಳು ಮಾಡಲಿಕ್ಕೆ ಈತ ಅದು ಯಾವ ಯಾವ ಪರಿಯಾದಂಥ ಬಲೆಯನ್ನು ಬೀಸಿದ್ದಾನೋ ಗೊತ್ತಿಲ್ಲ. ನನ್ನ ಹೆಂಡತಿ ತೆಳ್ಳಗೆ ಬೆಳ್ಳಗಿದ್ದಾಳೆ ಅಂತ ಬೀಳ್ಸ್ಕೊಂಡು ಬಿಟ್ಬಿಟ್ಟ. ನನ್ನ ಹೆಂಡತಿ ಈ ಸ್ಪೀಟ್ ಹುಡುಗನ ಜೊತೆ ಹೋಗಿಬಿಟ್ಟಿದ್ದಾಳೆ, ಈತನೂ ಏನು ಸರಿ ಇಲ್ಲ, ಈತ ವಂಚಕ, ಜೊತೆಗೆ ಅವನ ಲೈಫ್ ಸ್ಟೈಲು ಕೂಡ ಸರಿ ಇಲ್ಲ, ಎಲ್ಲೋ ಇಸ್ಪೇಟ್ ಆಡ್ಕೊಂಡು ತೂರಾಡ್ತಾ ಇರ್ತಾನೆ, ಬೀಳ್ತಾ ಇರ್ತಾನೆ ಅಂತ ಈ ಸಂತೋಷ್ ಬಗ್ಗೆ ಈ ಮಂಜುನಾಥ್ ಅವರು ಆರೋಪ ಮಾಡ್ತಾ ಇರೋದು. ನನ್ನ ಹೆಂಡತಿ ತುಂಬ ಒಳ್ಳೆಯವಳು, ಮೋಸ ಹೋಗಿಬಿಟ್ಟಿದ್ದಾಳೆ, ನನಗೆ ಟೋಟಲ್ ಲಾಸ್ ಮಾಡಿಬಿಟ್ಟಿದ್ದಾನೆ, ನನ್ನ ಜೀವನವೇ ಈಗ ಬೀದಿ ಪಾಲಾಗಿಬಿಟ್ಟಿದೆ ಅಂತ. ಯಾಕೆಂದರೆ ಕ್ಯಾಬ್ ಓಡಿಸ್ಕೊಂಡಿದ್ದೆ, ತುಂಬ ಮೋಸ ಮಾಡಿಬಿಟ್ಟ ಆತ, ಕರ್ಕೊಂಡು ಹೋಗಿಬಿಟ್ಟಿದ್ದಾನೆ, ಒಂದು ಗಂಡು ಮಗು ಇದೆ, ಹೆಂಡತಿ ನೋಡಿ ಆತ ಕರ್ಕೊಂಡು ಹೋಗಿದ್ದಾನಲ್ಲ ಸಂತೋಷ, ಆತನ ಹೆಂಡತಿ ಕೂಡ ತೀರ್ಕೊಂಡು ಹೋಗ್ಬಿಟ್ಟಿದ್ದಾಳಂತೆ. ಇದೀಗ ನನ್ನ ಹೆಂಡತಿಗೆ ಮರಳು ಮಾಡಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಎಷ್ಟು ದೊಡ್ಡ ಫ್ರಾಡ್ ಇದಾನೆ ನೋಡಿ ಅಂತೇಳಿ ಬಿಕ್ಕಿ ಬಿಕ್ಕಿ ಮಾಧ್ಯಮಗಳ ಮುಂದೆ ಹೇಳ್ತಾ ಇರೋದು. ನಮಗೆ ಈ ಮದುವೆ ಆಗಿರೋ ವಯಸ್ಸು ಎಲ್ಲವನ್ನೂ ನಾವು ಪರಿಗಣಿಸಿದಾಗ ಹನ್ನೊಂದು ವರ್ಷ ಆಗಿದೆ ಅಂತ ಹೇಳಿ ನೋಡಿ ಮದುವೆ ಆಗಿರೋದು. ಇದಾದ ಮೇಲೆ ಸಂತೋಷ ಆತನ ಹೆಂಡ್ರಿ, ಅವನ ಸಂಸಾರವೂ ಈಗಾಗಲೇ ಮುರಿದು ಬಿದ್ದು ಹೋಗಿಬಿಟ್ಟಿದೆ. ಇನ್ನೊಂದು ಸಂಸಾರವನ್ನು ಮುರಿದು ಬೀಳಿಸ್ಲಿಕ್ಕೆ ಆತ ಎಲ್ಲ ರೀತಿಯಾದಂಥ ಪ್ಲ್ಯಾನನ್ನು ಮಾಡ್ಕೊಂಬಂದಿರೋದು. ಈ ಅಕ್ರಮ ಸಂಬಂಧದಿಂದ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಲು. ನನ್ನ ಕಾರ್ಗೆಲ್ಲಾದರೂ ಹೊರಗೆ ಡ್ಯೂಟಿ ಹೋದರೆ ಎಲ್ಲಿದೆಯಾ ಅಂತ ತಿಳ್ಕೊಂಡು ಕರ್ಸ್ಕೊಂಡ್ಬಿಡ್ತಾ ಇದ್ಲು. ಸೈಟ್ ಐತೆ, ಅದೈತೆ, ಇದೈತೆ, ನನ್ನ ಜೀವನದಲ್ಲಿ ಸೆಟ್ಲಾಗಿಬಿಟ್ಟಿದ್ದೀನಿ, ನಾನು ದುಡ್ಡು ಮಾಡಿಬಿಟ್ಟಿದ್ದೀನಿ, ನನ್ನ ಜೊತೆಗೆ ಬಾ ಅಂತೇಳಿ ಮೋಸ ಮಾಡಿಬಿಟ್ಟ. ನಾನು ಬಡವ, ಅನ್ನೋ ಅನ್ನೋ ರೀತಿಯಾಗಿ ಆತ ಮಾಧ್ಯಮಗಳ ಮುಂದೆ ತನ್ನ ನೋವುಗಳನ್ನು ಹೊರಹಾಕ್ತಾ ಇರೋದು. ನನ್ನ ಹತ್ರ ಎಲ್ಲ ಡೀಟೇಲ್ಸ್ ಇದೆ, ಫೋಟೋಸ್ ಇದೆ, ವೀಡಿಯೋಸ್ ಇದೆ. ಆತ ಇನ್ಯಾವ್ಯಾವ ರೀತಿಯಾದಂಥ ಫೋಟೋಸ್ ವೀಡಿಯೋಸ್ಗಳನ್ನ ಇಟ್ಕೊಂಡಿದ್ದಾನೋ ಗೊತ್ತಿಲ್ಲ. ಆತ ಸದ್ಯ ಮಾಧ್ಯಮಗಳ ಮುಂದೆ ಆ ಥರದ ಡಾಕ್ಯುಮೆಂಟ್ಸ್ನ ಆತ ಹೇಳ್ತಾ ಇದ್ದ, ನಿಮಗೆಲ್ಲವನ್ನು ಕೂಡ ಕಳಿಸಿದ್ದೀನಿ, ತೋರಿಸಿದ್ದೀನಿ ಅಂತ. ಐನೂರು ಸಾವಿರ ಕೊಟ್ಟು ಕರ್ಸ್ಕೊಂಡು ಬಿಡ್ತಿದ್ದ. ಇವಳು ಎಲ್ಲ ರೀತಿಯಾಗಿ ಆರಂಭದಲ್ಲಿ ಎಲ್ಲ ಸರಿಯಾಗಿ ಇದ್ಲು, ಆದರೆ ಎಲ್ಲವೂ ಕೂಡ ಈಗ ಬದಲಾಗಿ ಹೋಗಿಬಿಟ್ಟಿದ್ದೆ. ಆತನ ನಂಬಿ ಹೋಗಿಬಿಟ್ಲು. ಯಾಮಾರಿಸಿ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗಿರೋದು ಅವನು, ಆಕೆ ಒಳ್ಳೆಯವಳು ಅಂತ ಪದೇ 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 ಅದನ್ನೇ ಒತ್ತಿ ಹೇಳ್ತಾ ಇದ್ದ. ನಿಜಕ್ಕೂ ಈತ ಎಲ್ಲೋ ಒಂದು ಕಡೆ ನೋಡಿ ದಡ್ಡತನ ಅಂತ ಅನ್ಸ್ಬಿಡುತ್ತೆ. ಈಗ ಊಟ ಇಲ್ಲ, ನೀರಿಲ್ಲ, ಸಾಯ್ತಾ ಇದ್ದೀನಿ, ಮಕ್ಕಳಿದ್ದಾರೆ, ನನ್ನ ಮಗಂದು ಹನ್ನೊಂದು ವರ್ಷದ ಬರ್ಡೇ ಇತ್ತು, ಯಾರು ಸೆಲೆಬ್ರೇಟ್ ಮಾಡ್ತಾರೆ ಈಗ? ನಾನು ನನ್ನ ಹೆಂಡತಿ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ ಅಂತ ಅಂದ್ಕೊಂಡಿದ್ದೆ. ನಾನು ಹೆಬ್ಬಟ್ಟು ದುಡ್ಕೊಂಡು ಬರ್ತಾ ಇದ್ದೆ, ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ದೆ, ನಾನು ದಡ್ಡ ಅಂತಲೇ ಹೀಗೆ ಮೋಸ ಮಾಡಿಬಿಟ್ಲು ಏನೋ ಗೊತ್ತಿಲ್ಲ, ಕೈ ಕೊಟ್ಟು ಹೋಗಿಬಿಟ್ಲು ಅಂತ ಪರಿತಪಿಸ್ತಾ ಈ ಗಂಡ ತನ್ನ ವೇದನೆಯನ್ನು ವ್ಯಕ್ತಪಡಿಸ್ತಾ ಇರ್ಬೇಕಾದ್ರೆ ಸ್ವಲ್ಪ ಮರುಕ ಹುಟ್ಟಿಸುವಂತಿತ್ತು. ನಾವು ಆರಂಭದಲ್ಲಿ ಹೇಳ್ತಾ ಇರ್ತೀವಿ, ಅನೇಕರು ಮದುವೆ ಮಾಡಬೇಕಾದ್ರೆ ಎಲ್ಲ ಜಾತಕವನ್ನು ನೋಡಿ ಮದುವೆ ಮಾಡ್ತಾರೆ, ಗ್ರಹಗತಿಗಳು ಗಣಗಳು ಹೊಂದಿಕೆ ಆಗುತ್ತಾ ನೋಡ್ತಾರೆ, ಸರಿಯಾದ ಮುಹೂರ್ತಕ್ಕೆ ಮದುವೆ ಮಾಡ್ತಾರೆ, ಸರಿಯಾದ ಗಳಿಗೆಯನ್ನು ನೋಡ್ತಾರೆ, ಸಂಸಾರ ಚೆನ್ನಾಗಿರುತ್ತೆ ಅಂತ. ಹೊಂದಾಣಿಕೆ ಗಂಡ ಹೆಂಡತಿಯ ನಡುವೆ ಇರಲಿಲ್ಲ ಅಂದುಬಿಟ್ರೆ, ಈ ರೀತಿಯಾಗಿ ಅಡ್ಡದಾರಿಯನ್ನು ತುಳಿದು ಬಿಟ್ರೆ, ಬಡತನ ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಎಲ್ಲ ಒಂದು ಕಡೆ ಅದನ್ನೆಲ್ಲವನ್ನು ಕೂಡ ಸರಿದೂಗಿಸ್ಕೊಂಡು ಹೋಗಬೇಕು. ಒಂದು ಕಡೆ ಬಡತನ ಬಂತು ಅಂತ ಶ್ರೀಮಂತಿಕೆಯ ಕಡೆಗೆ ಮರಳಾಗಿ ಈ ರೀತಿಯಾಗಿ ಓಡಿ ಹೋಗಿಬಿಟ್ರೆ, ದೇಹದಾಸಿಗೆ ಅಡ್ಡದಾರಿ ತುಳಿದು ಬಿಟ್ರೆ ಇದೇ ಕತೆಗಳಾಗ್ತಕ್ಕಂಥದ್ದು. ಎಷ್ಟೇ ಒಳ್ಳೆಯ ಸಂಸಾರಗಳು ಇದ್ದರೂ ಕೂಡ ಈ ರೀತಿಯಾಗಿ ಅಡ್ಡದಾರಿಯನ್ನು ತುಳಿದಾಗ ಎಲ್ಲ ಸಂಸಾರಗಳು ಕೂಡ ನುಚ್ಚು ನೂರಾಗ್ಬಿಡುತ್ತೆ. ಈ ಘಟನೆಗೆ ಸಂಬಂಧಪಟ್ಟಾಗೆ ನಿಮ್ಮ ಅಭಿಪ್ರಾಯನೇ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, ಈ ಥರದ ಅನುಭವಗಳು ನಿಮ್ಮ ಊರಿನಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಕೇಳಿದರೆ ನಿಮ್ಮ ಅನುಭವದ ನುಡಿಗಳನ್ನು ಕೂಡ ಕಮೆಂಟ್ಸ್ ಮಾಡಿ ತಿಳಿಸ್ಬೋದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.